ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ಜೀವನದಲ್ಲಿ ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಈ ಸಮಸ್ಯೆಗೆ ಸಿಲುಕಿಕೊಂಡಿರ್ತಾರೆ. ಅದೇನಪ್ಪಾ ಅಂದ್ರೆ, ಹಣ ಕೊಟ್ಟಿರ್ತಾರೆ, ಯಾರು ಹಣವನ್ನ ಪಡೆದಿರ್ತಾರೆ ಅವರು ಇವ್ರಿಗೆ ವಾಪಸ್ ಕೊಟ್ಟಿರೋದಿಲ್ಲ. ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ. ಇದೇ ಕಂಪ್ಲೇಂಟ್ ಎಲ್ಲ ಕಡೆ ಕೇಳ್ತಾ ಇರ್ತೀವಿ. ಕೊಟ್ಟ ಹಣ ವಾಪಸ್ ಪಡೆಯೋದು ಹೇಗೆ? ಸುಮಾರು ಒಂದು ಸಾವಿರ ರೂಪಾಯಿಯಿಂದ ಹಿಡಿದು ಲಕ್ಷಾಂತರ ರೂಪಾಯಿವರೆಗೂ ಕೂಡ ಜನ ಹಣವನ್ನ ಇನ್ನೊಬ್ರಿಗೆ ಕೊಟ್ಟಿರ್ತಾರೆ, ಅವ್ರು ಇವ್ರಿಗೆ ವಾಪಸ್ಸೇ ಕೊಡೋದಿಲ್ಲ. ಹಾಗಾದ್ರೆ ಯಾವ ಪರಿಹಾರ ಜ್ಯೋತಿಷ್ಯದಲ್ಲಿ ಇದಕ್ಕೆ ರಾಮಬಾಣದಂತೆ ಕೆಲಸ ಮಾಡುತ್ತೆ ಅನ್ನುವ ವಿಷಯವನ್ನ ಹೇಳ್ತೀನಿ. ಇದನ್ನು ಮಾಡಿ ನೋಡಿ, ಕೊಟ್ಟ ಹಣ ಹೇಗೆ ನಿಮ್ಗೆ ಚಿಟ್ಕೆ ಹೊಡೆಯೋಷ್ಟರಲ್ಲಿ ವಾಪಸ್ ಬರುತ್ತೆ. ಅವರೇ ಅವರಾಗಿ ಬಂದು ನಿಮ್ಮ ಕಾಲನ್ನ ಹಿಡಿದ್ಬಿಟ್ಟು ಸಾರಿ ಅಂತ ಹೇಳ್ಬಿಟ್ಟು ನಿಮ್ಮ ಹಣವನ್ನ ವಾಪಸ್ ಕೊಟ್ಟು ಹೋಗ್ತಾರೆ. ಅಂತಹ ಪವರ್ಫುಲ್ ರೆಮಿಡಿ, ಉಚಿತವಾದಂತಹ ರೆಮಿಡಿ ಹೇಳ್ತೀನಿ. ಆರೆ ಆ ಒಂದು ವಿಶೇಷ ರೆಮಿಡಿಯನ್ನ ಕೇಳೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯ ಈ ದಾರಿದೀಪ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಹಾಗೂ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ ಹಾಗೂ ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕಂಟೆಂಟ್ ಅನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಅರ್ಲಿ ಆಗಿ ಎಕ್ಸೆಸ್ ಮಾಡಬಹುದು. ಅದು ಅಲ್ಲದೇನೆ ಈ ಮೆಂಬರ್ಶಿಪ್ ಅನ್ನ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಮೆಂಬರ್ಶಿಪ್ ಅಂತ ಬರುತ್ತೆ. ಆ ಮೆಂಬರ್ಶಿಪ್ ಅನ್ನ ನೀವು ನಿಮ್ಮ ಸ್ನೇಹಿತರು, ಪ್ರೀತಿ ಪಾತ್ರರಿಗೆ ಉಡುಗೊರೆಯಾಗಿ ಕೂಡ ಕೊಡಬಹುದು. ಅಲ್ಲದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರಲ್ಲಿ ಒಬ್ಬ ಲಕ್ಕಿ ವೀಕ್ಷಕರನ್ನ ನಮ್ಮ ಸ್ಟುಡಿಯೋಗೆನೆ ಕರೆಸಿ ಅವರಿಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಅದು ಅಲ್ಲದೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಮನೆಗೆ ನಾವು ಪ್ರತಿ ತಿಂಗಳು ಗಿವ್ ಅವೇ ಪ್ರೈಸ್ ಅನ್ನ ಕಳಿಸ್ಕೊಡ್ತಾ ಇದ್ದೀವಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಕಾರ್ಯಕ್ರಮವನ್ನ ಆರಂಭ ಮಾಡೋಣ. ನೋಡಿ, ಕೊಟ್ಟ ಹಣ ವಾಪಸ್ ಬರೋದು ಹೇಗೆ, ವಾಪಸ್ ಪಡೆಯೋದು ಹೇಗೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದಕ್ಕೆ ರಾಮಬಾಣದಂತ ಉಪಾಯ ಏನಿದೆ ಅನ್ನೋದನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ.
ಇದೊಂದು ಚಿಕ್ಕದಾದಂಥ ಒಂದು ಕಥೆಯನ್ನ ಹೇಳ್ಬಿಡ್ತೀನಿ. ಯಾರು ನಿಮಗೆ ಹಣವನ್ನ ಕೊಡಬೇಕು ತುಂಬಾ ಸತಾಯಿಸ್ತಾ ಇದ್ದಾರೋ ಅವರಿಗೆ ನೀವು ಮೊಬೈಲ್ಗೆ ಈ ವಿಡಿಯೋ ಕಳಿಸಿ. ಈ ಕಥೆಯನ್ನ ಕೇಳ್ಬಿಟ್ಟು ಅವರಾಗೆ ಅವರು ಬಂದು ವಾಪಸ್ ಹಣ ಕೊಡ್ತಾರೆ. ಇದು ಒಂದನೇ ರಾಮಬಾಣ. ಎರಡನೇ ರಾಮಬಾಣ, ಮನೆಯಲ್ಲಿ ಇಡಲಿಕ್ಕೆ ಒಂದು ರಹಸ್ಯ ವಸ್ತು ತೋರಿಸ್ತೀನಿ ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಹಾಗೂ ಸಾಲ ತೀರೋದಕ್ಕೆ. ಮೂರನೇದಾಗಿ ಒಂದು ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಆ ಮೂರು ರಾಮಬಾಣವನ್ನ ಪ್ರಯೋಗಿಸಿ ನಿಮ್ಮ ಹಣ ವಾಪಸ್ ಬರುತ್ತೆ. ಮೊದಲನೆಯದು ಒಂದು ಕತೆ ಹೇಳ್ತೀನಿ ಕೇಳಿ. ಈ ಕಥೆಯನ್ನ ಕೇಳಿದ ತಕ್ಷಣ ಯಾರು ನಿಮಗೆ ಹಣವನ್ನು ವಾಪಸ್ ಕೊಡಬೇಕೋ ಅವ್ರ ಹಣವನ್ನು ವಾಪಸ್ ತಂದು ಕೊಡ್ತಾರೆ. ನೀವು ಕೂಡ ಯಾರಿಗಾದ್ರೂ ಹಣವನ್ನ ವಾಪಸ್ ಕೊಡ್ಲಿಕ್ಕಿದ್ರೆ, ಮರ್ತಿದ್ರೆ ತಕ್ಷಣ ಹೋಗಿ ಕೊಟ್ಬಿಡ್ತೀರಾ ಅಂತ ಒಂದು ಮೋಟಿವೇಶನ್ ಇರುವಂತಹ, ಅಂತ ಪರಿವರ್ತನೆ ತರುವಂತಹ ಒಂದು ಕತೆ ಇದು. ಏನಾಗುತ್ತೆ ಅಂದ್ರೆ, ಉದಾಹರಣೆಗೆ ಒಂದು ಹೆಸರು ಹೇಳ್ತೀನಿ, ಇದೇ ನಿಖರವಾದ ಹೆಸರಲ್ಲ. ಒಬ್ರು ಅಜ್ಜಿ ಇರ್ತಾರೆ, ಅವರ ಹೆಸರನ್ನ ನಾವು ಕಮಲಮ್ಮ ಅಂತ ಇಟ್ಕೊಳ್ಳೋಣ. ಇದು ಊಹಾತ್ಮಕವಾಗಿ, ಊಹೆಯಲ್ಲಿ ಒಂದು ಕತೆ. ಆ ಕಮಲಮ್ಮ ಎನ್ನುವಂತಹ ವೃದ್ಧೆ, ಅವರಿಗೆ ಸರಿಸುಮಾರು ಒಂದು ಎಪ್ಪತ್ತೈದು ವರ್ಷ ವಯಸ್ಸಾಗಿರುತ್ತೆ. ಅವರು ತಮ್ಮ ಮನೆಗೆ ಏನಾದರೂ ಐಟಮ್ಸ್ ತರಬೇಕು ಅಂತಂದ್ರೆ ಸುಮಾರು ಹತ್ತು ಕಿಲೋಮೀಟರ್ ನಡ್ಕೊಂಡೇ ಹೋಗಿ ಆ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಅಂಗಡಿಯಿಂದ ಕಿರಾಣಿ ವಸ್ತುಗಳನ್ನ, ಅಕ್ಕಿ, ಬೇಳೆ, ಬೆಲ್ಲ ಎಲ್ಲ ತರ್ತಾ ಇದ್ರಂತೆ. ತಲೆ ಮೇಲೆ ಇಟ್ಕೊಂಡು ಚೀಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಂತೆ. ಯಾಕೆಂದ್ರೆ ಅಲ್ಲಿಗೆ ಬಸ್ ಫೆಸಿಲಿಟಿ ಇರಲಿಲ್ಲ, ಒಂದು ಯಾವುದೇ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇರಲಿಲ್ಲ. ಅವ್ರಿಗೆ ಏನಾದರೂ ಊಟ ಹಾಗೂ ವಸ್ತುಗಳು ಬೇಕಾಗಿತ್ತು ಅಂದ್ರೆ ತಮ್ಮ ಮನೆಯಿಂದ ಹತ್ತು ಕಿಲೋಮೀಟರ್ ನಡ್ಕೊಂಡೇ ಹೋಗ್ಬೇಕು. ಅವ್ರು ತುಂಬಾ ಸ್ವಾಭಿಮಾನಿ. ಯಾರಾದ್ರೂ ಬನ್ನಿ ಅಜ್ಜಿ ನಾವು ಗಾಡಿಯಲ್ಲಿ ಕರ್ಕೊಂಡು ಹೋಗ್ತೀವಿ ಅಥವಾ ಮತ್ತೊಂದು ಬರ್ತಿರ್ಲಿಲ್ಲ, ನಡ್ಕೊಂಡೇ ಹೋಗ್ಬೇಕು. ಇಲ್ಲ, ನನಗೆ ವಯಸ್ಸಾದ್ರೂ ಕೈಕಾಲು ಗಟ್ಟಿ ಇದೆ, ನಾನು ನಡ್ಕೊಂಡೇ ಹೋಗ್ತೀನಿ. ಆ ಕಿರಾಣಿ ಅಂಗಡಿ ಗ್ರೋಸರಿ ಹತ್ತು ಕಿಲೋಮೀಟರ್ ದೂರ ಇತ್ತು ಅವ್ರ ಊರಿಂದ. ಅಲ್ಲಿಂದ ಅವರು ಊಟದ ವಸ್ತುಗಳನ್ನ ಅಕ್ಕಿ, ಬೇಳೆ ಎಲ್ಲ ತಗೊಂಡ್ಬರ್ತಾ ಇದ್ರಂತೆ. ಅಂತ ಸ್ವಾಭಿಮಾನಿ ಅಜ್ಜಿಯವರು. ಒಂದು ದಿವಸ ಏನಾಗುತ್ತೆ ಅಂದ್ರೆ, ಆ ಅಂಗಡಿಯಲ್ಲಿ ಅವರು ಸಾಮಾನನ್ನ, ಐಟಮ್ಸ್, ಕಿರಾಣಿ ವಸ್ತುಗಳನ್ನ ತಗೊಂಡಿರ್ತಾರೆ. ತಗೊಂಡು ತಮ್ಮ ಮನೆಗೆ ಬಂದ್ರು ಸಾಯಂಕಾಲ. ನೆಕ್ಸ್ಟ್ ಡೇ ಮತ್ತೆ ಹತ್ತು ಕಿಲೋಮೀಟರ್ ನಡ್ಕೊಂಡು ಆ ಕಿರಾಣಿ ಅಂಗಡಿಗೆ ಹೋಗ್ತಾರಂತೆ. ಆಗ ಆ ಗ್ರೋಸರಿ ಗ್ರೋಸರಿ ಸ್ಟೋರ್ನ ಮಾಲೀಕರು ಕೇಳ್ತಾರೆ, ಅಜ್ಜಿ ನಿನ್ನೆ ನೀವು ಬಂದು ನಮ್ಮ ಅಂಗಡಿಯಲ್ಲಿ ಐಟಮ್ಸ್ಗಳನ್ನ ತಗೊಂಡು ಹೋದ್ರಿ, ಮತ್ತೆ ಇಮಿಡಿಯೇಟ್ಲಿ ಯಾಕೆ ಬಂದ್ರಿ ಅಜ್ಜಿ ಅಂತ ಕೇಳ್ತಾರಂತೆ. ಆಗ ಕಮಲಮ್ಮ ಎನ್ನುವ ಆ ಅಜ್ಜಿ ಹೇಳ್ತಾರೆ, ಸ್ವಾಮಿ ನಿಮ್ಮ ಅಂಗಡಿಯಲ್ಲಿ ನಾನು ನಿನ್ನೆ ಒಂದು ನೂರು ರೂಪಾಯಿಯ ಒಂದು ನೋಟನ್ನ ಕೊಟ್ಟೆ, ಆದರೆ ನಾನು ಐಟಮ್ಸ್ ತಗೊಂಡಿದ್ದು ಬರೀ ಎಪ್ಪತ್ತು ರೂಪಾಯಿಗೆ ಮಾತ್ರ.
ನೀವು ನನಗೆ ಮೂವತ್ತು ರೂಪಾಯಿ ಕೊಡಬೇಕಿತ್ತು, ಆದ್ರೆ ತಪ್ಪಿ ಕಣ್ಣು ತಪ್ಪಿನಿಂದ ನಲವತ್ತು ರೂಪಾಯಿ ಕೊಟ್ಬಿಟ್ಟಿದ್ದೀರಾ, ತಗೊಳ್ಳಿ ಹತ್ತು ರೂಪಾಯಿ ವಾಪಸ್ ತಗೊಳ್ಳಿ ಅಂತ ಅಜ್ಜಿ ಕೊಡ್ತಾರಂತೆ. ಆಗ ಆ ಅಂಗಡಿಕಾರನಿಗೆ, ಗ್ರೋಸರಿ ಸ್ಟೋರ್ ಓನರ್, ಕಿರಾಣಿ ಅಂಗಡಿ ಓನರ್ಗೆ ಶಾಕ್ ಆಗುತ್ತಂತೆ. ಹಬ್ಬ, ಎಂತಹ ನಿರ್ಮಲ ಹೃದಯ, ಎಂತಹ ನಿಷ್ಠೆ, ಎಂತಹ ಒಂದು ಕ್ಲಿಯರ್ ಹಾರ್ಟ್ ಅಂತಂದ್ರೆ ಅಜ್ಜಿದು. ಹೌದು, ಅಜ್ಜಿ ನನಗೆ ನೂರು ರೂಪಾಯಿ ನೋಟ್ ಕೊಟ್ಟಿದ್ರು, ಅವರು ಎಪ್ಪತ್ತು ರೂಪಾಯಿ ಐಟಮ್ ತಗೊಂಡಿದ್ರು, ನಾನು ಮೂವತ್ತು ರೂಪಾಯಿ ಕೊಡಬೇಕಿತ್ತು, ನಲ್ವತ್ತು ರೂಪಾಯಿ ಕೊಟ್ಟಿದ್ದೀನಿ, ಹತ್ತು ರೂಪಾಯಿ ಯಾವುದೋ ಕಣ್ಣು ತಪ್ಪಿನಿಂದ ಜಾಸ್ತಿ ಕೊಟ್ಬಿಟ್ಟಿದ್ದೀನಿ. ಆ ಹತ್ತು ರೂಪಾಯಿ ನೋಟನ್ನ, ಅಂದ್ರೆ ಜಾಸ್ತಿ ಏನು ಅಮೌಂಟ್ ಕೊಟ್ಟಿದ್ದೆ ಅದನ್ನು ಕೊಡೋದಕ್ಕೆ ಹತ್ತು ಕಿಲೋಮೀಟರ್ ಇಂದ ಅಜ್ಜಿ ನಡ್ಕೊಂಡ್ ಬಂದಿದಾರಲ್ಲ ಅಂತ ಹೇಳಿ ಅವರಿಗೆ ಕಣ್ಣಲ್ಲಿ ನೀರು ಬರುತ್ತಂತೆ ಅಂಗಡಿಯ ಓನರ್ಗೆ. ಬಹಳ ಒಂದು ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ. ಅದಾದ ಮೇಲೆ ಇಮಿಡಿಯೇಟ್ಲಿ ಅಜ್ಜಿ ಅಲ್ಲಿಂದ ಹೊರಟು ಹೋಗ್ತಾರೆ. ಈತ ಅಂಗಡಿ ಆತ ಏನಿರ್ತಾನಲ್ಲ ಕೂತ್ಕೊಂಡು ಯೋಚನೆ ಮಾಡ್ತಾನೆ, ನಾನು ಕೊಟ್ಟಂತ ಹತ್ತು ರೂಪಾಯಿ ಜಾಸ್ತಿ ಹಣವನ್ನ ಅಜ್ಜಿ ನನಗ್ ಕೊಡೋದಕ್ಕೆ ಹತ್ತು ಕಿಲೋಮೀಟರ್ ನಡ್ಕೊಂಡು ಬಂದಿದ್ದಾರಲ್ಲ, ಅವನಿಗೆ ಮನಸ್ಸಲ್ಲಿ ಒಂದು ಗಿಲ್ಟಿ ಫೀಲ್ ಕಾಡೋದಕ್ಕೆ ಶುರುವಾಗುತ್ತಂತೆ. ಏನಂತ, ನಾನು ಒಬ್ಬರಿಗೆ ಮೂವತ್ತು ಸಾವಿರ ರೂಪಾಯಿ ಹಣವನ್ನ ಕೊಡಬೇಕು, ಅವರಿಗೆ ಕೊಡದೆ ಸತಾಯಿಸ್ತಾ ಇದ್ದೀನಿ, ಅವ್ರ ಫೋನನ್ನ ಬ್ಲಾಕ್ ಮಾಡ್ಕೊಂಡಿದ್ದೀನಿ, ಎದುರುಗಡೆ ಬಂದ್ರೆ ಮುಖ ತಿರುಗಿಸ್ಕೊಂಡು ಹೋಗ್ತಾ ಇದ್ದೀನಿ, ಮೂರು ವರ್ಷದಿಂದ ಅವರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿಲ್ಲ, ಕಾಡಿಸ್ತಾ ಇದ್ದೀನಿ ಅವ್ರಿಗೆ, ಹಿಂಗ್ ಮಾಡಬಾರ್ದು ನಾನು ಅಂತ ಹೇಳಿ ಅವ್ರಿಗೆ ಜ್ಞಾನೋದಯ ಆಗಿ ತಕ್ಷಣ ಇಮಿಡಿಯೇಟ್ಲಿ ಮೂವತ್ತು ಸಾವಿರ ರೂಪಾಯಿ ತಗೊಂಡು ಹೋಗಿ ಅವರ ಸ್ನೇಹಿತರಿಗೆ ಕೊಡ್ತಾರಂತೆ. ನನ್ನನ್ನು ದಯಮಾಡಿ ಕ್ಷಮಿಸಬೇಕು, ಮೂವತ್ತು ಸಾವಿರ ರೂಪಾಯಿ ನಾನು ನಿಮ್ಮನ್ನ ಮೂರು ವರ್ಷದ ಹಿಂದೆ ಕೇಳಿ ಪಡೆದಿದ್ದೆ ಸಾಲದ ರೂಪದಲ್ಲಿ, ಕೊಟ್ಟ ಹಣ ನಾನು ವಾಪಸ್ ಕೊಡದೆ ಸತಾಯಿಸ್ತಾ ಇದ್ದೆ, ನಿಮ್ಮ ಫೋನನ್ನ ಬ್ಲಾಕ್ ಮಾಡಿದ್ದೆ, ಮೆಸೇಜ್ ಬ್ಲಾಕ್ ಮಾಡಿದ್ದೆ, ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿದ್ದೆ, ನೀವು ಎದುರುಗಡೆ ಕಂಡ್ರು ಮುಖ ತಿರುಗಿಸ್ಕೊಂಡು ಹೋಗ್ತಾ ಇದ್ದೆ, ದಯಮಾಡಿ ನನ್ನ ಕ್ಷಮಿಸ್ಬೇಕು ಅಂತ ಹೇಳಿ ಅವ್ರಿಗೆ ಸಾರಿ ಹೇಳಿ ಆ ರೇಷನ್ ಅಂಗಡಿಯ ಮಾಲೀಕ, ಕಿರಾಣಿ ಅಂಗಡಿಯ ಮಾಲೀಕ ಮೂವತ್ತು ಸಾವಿರ ಕೊಟ್ಬಿಟ್ಟು ವಾಪಸ್ ಬರ್ತಾರಂತೆ. ಅಬ್ಬ, ನನ್ನ ಇವತ್ತು ಭಾರ ಕಳೀತು, ಮೂವತ್ತು ಸಾವಿರ ರೂಪಾಯಿ ಅವ್ರದ್ದು ನನ್ನ ಹತ್ರ ಇತ್ತು ಕೊಟ್ಬಿಟ್ಟೆ, ಇವತ್ತು ಫ್ರೀ ಆದೆ ಅಂತ ಹೇಳಿ ಖುಷಿಯಿಂದ ವಾಪಸ್ ಬಂದಂತೆ. ಅವ ಮೂವತ್ತು ಸಾವಿರ ರೂಪಾಯಿ ಏನು ಪಡೆದಂತಹ ವ್ಯಕ್ತಿ ಇದ್ನಲ್ಲ, ಅವನಿಗೆ ಒಂದು ಗಿಲ್ಟ್ ಫೀಲಿಂಗ್ ಕಾಡಕ್ ಶುರು ಆಗುತ್ತಂತೆ. ನಾನು ಕೂಡ ಒಬ್ರ ಹತ್ರ ಒಂದು ಲಕ್ಷ ರೂಪಾಯಿ ಇಸ್ಕೊಂಡಿದ್ದೆ, ಆದ್ರೆ ಆ ವ್ಯಕ್ತಿ ಸ್ವರ್ಗಸ್ಥರ ಬಿಟ್ಟಿದ್ದಾರೆ, ತೀರಿ ಹೋಗಿದ್ದಾರೆ, ಆ ಒಂದು ಲಕ್ಷ ರೂಪಾಯಿ ನಾನು ಕೊಡಬೇಕಲ್ಲ ಅಂತ ಹೇಳಿ ಆ ಏನ್ ಮಾಡಬೇಕು? ಒಂದು ಲಕ್ಷ ರೂಪಾಯಿ ಅವರಿಗೆ ವಾಪಸ್ ಕೊಡಬೇಕಲ್ಲ, ಆದ್ರೆ ಆ ವ್ಯಕ್ತಿ ತೀರಿ ಹೋಗಿದ್ದಾರೆ, ಅವರು ವಾರಸುದಾರನ್ನ ನಾನು ಹುಡುಕೊಂಡು ಹೋಗಿ ಅದನ್ನು ಒಂದು ಲಕ್ಷ ರೂಪಾಯಿ ಕೊಡ್ಲೇಬೇಕು ಅನ್ನುವಂತಹ ಒಂದು ಗಿಲ್ಟ್ ಕಾಡೋದಕ್ಕೆ ಶುರುವಾಗುತ್ತಂತೆ.
ಸರಿ ಅಂತ ಹೇಳಿ ಅವರು ಒಂದು ಲಕ್ಷ ರೂಪಾಯಿ ರೆಡಿ ಮಾಡ್ಕೊಂಡು ಆ ಯಾರು ಆ ಸ್ವರ್ಗಸ್ಥರಾಗಿದ್ದಿರಲ್ಲ ಆ ವ್ಯಕ್ತಿಯ ಅಕ್ಕಪಕ್ಕದ ಮನೆ ಹತ್ರ ಕೇಳಿ ಹೋಗ್ತಾರೆ. ಇಲ್ಲಿ ಒಬ್ರು ವಯೋವೃದ್ಧರಿದ್ದಾರಲ್ಲ, ಅವ್ರ ಹತ್ರ ನಾನು ಸಾಲವನ್ನ ಪಡೆದು ಬಿಟ್ಟಿದ್ದೆ, ಅವರು ತೀರಿ ಹೋಗಿದ್ದಾರೆ ಅಂತ ಕೇಳಿದೆ. ಯಾರಾದ್ರೂ ಅವ್ರ ಮನೆಯವರು ಇದ್ದಾರಾ ಅಕ್ಕಪಕ್ಕ ಅಂತ ಹೇಳಿದಾಗ, ನೋಡಿ ಅಲ್ಲಿ ಆ ಒಂದು ಗುಡಿಸಲು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಒಬ್ಬ ಅಜ್ಜಿ ಇದ್ದಾರಲ್ಲ, ಅವರೇ ಅವರ ಹೆಂಡತಿ ಅಂತ ಹೇಳ್ತಾರಂತೆ. ಅವಾಗ ಆ ವ್ಯಕ್ತಿ ಹೋಗ್ಬಿಟ್ಟು ಅವ್ರಿಗೆ ಹೆಂಡತಿಗೆ ನಮಸ್ಕಾರ ಮಾಡಿ, ಅಮ್ಮ ನಿಮ್ಮ ಯಜಮಾನ್ರ ಹತ್ರ ನಾನು ಒಂದು ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ದೆ, ಆದ್ರೆ ಕಾರಣಾಂತರಗಳಿಂದಾಗಿ ಕೊಡೋದಕ್ಕೆ ಆಗಿರ್ಲಿಲ್ಲ ನನಗೆ, ದಯಮಾಡಿ ಇದನ್ನ ವಾಪಸ್ ತಗೋಬೇಕು, ನೀವು ಯಜಮಾನರು ಕೊಟ್ಟಿದ್ದು ಅಂತ ಹೇಳಿ. ಆಗ ಆ ಹಣವನ್ನ ಯಾವ ಅಜ್ಜಿಗೆ ಅವರು ಕೊಡ್ತಾರೆ ಅಂತಂದ್ರೆ, ಹತ್ತು ರೂಪಾಯಿಯನ್ನ ನಿಷ್ಠೆಯಿಂದ ಹತ್ತು ಕಿಲೋಮೀಟರ್ ದೂರದಿಂದ ನಡೆದು ವಾಪಸ್ ಕೊಡ್ತಲ್ಲ ಅಜ್ಜಿ ಕಮಲಮ್ಮ, ಅದೇ ಆ ಅಜ್ಜಿ. ನೋಡಿ ಮೈ ಜುಮ್ಮೆನ್ನುತ್ತೆ. ಹತ್ತು ರೂಪಾಯಿಯನ್ನ ಯಾವ ಅಜ್ಜಿ, ಈ ಹಣ ನನಗೆ ಸೇರಿದ್ದಲ್ಲ, ಮೂವತ್ತು ರೂಪಾಯಿ ಮಾತ್ರ ನನಗೆ ಬರಬೇಕು, ನೂರು ರೂಪಾಯಿ ನೋಟ್ ಕೊಟ್ಟಿದ್ದೀನಿ, ಆ ಅಂಗಡಿಕಾರ ನನಗೆ ಮೂವತ್ತು ರೂಪಾಯಿ ಕೊಡಬೇಕು, ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಾರಲ್ಲ ಅದು ನನ್ನದಲ್ಲ ಎನ್ನುವ ಭಾವನೆಯಿಂದ ಹತ್ತು ಕಿಲೋಮೀಟರ್ ನಡೆದು ಹೋಗಿ ಆ ಹತ್ತು ರೂಪಾಯಿ ಕೊಟ್ಟು ಬಂತಲ್ಲ ಆ ಅಜ್ಜಿ, ಅವರಿಗೆ ಆ ಒಂದು ಲಕ್ಷ ರೂಪಾಯಿಯನ್ನ ಆ ವ್ಯಕ್ತಿ ಮರಳಿಸಿದ್ನಂತೆ. ತಗೊಳ್ಳಿ ನಿಮ್ಮ ಯಜಮಾನ್ರ ಹತ್ರ ಸಾಲ ತಗೊಂಡಿದ್ದೆ ಅಂತ ಹೇಳಿ. ಮೈ ಜುಮ್ಮೆನ್ನುತ್ತೆ ನೋಡಿ. ಹಾಗಾಗಿ ನೀವು universe ಗೆ ನಿಷ್ಠೆಯಿಂದ, ನ್ಯಾಯದಿಂದ, ಭಕ್ತಿಯಿಂದ ಭಗವಂತನ ಸರಿಯಾಗಿ ನಾವಿದ್ರೆ, ಯಾವ ಮೋಸ, ಅನ್ಯಾಯ, ದಗ, ಮನಸ್ಸಲ್ಲಿ ಏನು ಕಪಟ ಇಲ್ಲದೆ ಇದ್ರೆ, universe ನಿಮಗೆ ನೀವೇನನ್ನ ಕೊಡ್ತೀರಾ ಅದ್ರ ಸಾವಿರ ಪಟ್ಟು ನಿಮಗೆ ವಾಪಸ್ ಕೊಡುತ್ತೆ. ಹಾಗಾಗಿ ದಯಮಾಡಿ ವೀಕ್ಷಕರೇ, ಯಾರ್ದಾದ್ರೂ ಹಣ ನೀವು ಪಡೆದುಕೊಂಡು ವಾಪಸ್ ಕೊಟ್ಟಿಲ್ಲ ಅಂದ್ರೆ ತಕ್ಷಣ ಅವರಿಗೆ ವಾಪಸ್ ಕೊಟ್ಬಿಡಿ. ಇಲ್ಲ ಅಂದ್ರೆ ಏನಾಗುತ್ತೆ ಅಂತಂದ್ರೆ, universe ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರುತ್ತೆ, ನಮ್ಮ ಏಳಿಗೆಗೆ ಅದು ಪ್ರಗತಿಗೆ ಅಡೆತಡೆ ಉಂಟು ಮಾಡುತ್ತೆ. ಈಗ ನೀವೇನೋ ಯಾರ್ದ ಹತ್ರ ಲಕ್ಷ, ಒಂದು ಲಕ್ಷ ರೂಪಾಯಿ, ಹತ್ತು ಲಕ್ಷ ರೂಪಾಯಿ, ಕೋಟಿ ರೂಪಾಯಿ ವಾಪಸ್ ಇಸ್ಕೊಂಡು ಅವ್ರಿಗೆ ಕೊಡದೇನೆ ಸತಾಯಿಸ್ತಾ ಇರ್ಬೋದು. ಅದು ಈ ಕ್ಷಣಕ್ಕೆ ನಿಮಗೆ ಸಿಹಿ ಅನ್ನಿಸ್ಬೋದು, ಸುಖ ಅನ್ನಿಸ್ಬೋದು. ಆದರೆ universe ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಮುಂದೆ ನಿಮಗೆ ಏನು ಹಣ ಬರ್ಲಿಕ್ಕಿದೆ ಅದಕ್ಕೆ ಅದು ಅಡೆತಡೆ ಹಾಕುತ್ತೆ, ತಡೆಗೋಡೆ ಹಾಕುತ್ತೆ. ಕಳ್ಕೊತೀರಾ, ಆ ಸೌಭಾಗ್ಯ ಕಳ್ಕೊತೀರಾ. ಹಾಗಾಗಿ ಯಾರಿಗೆ ಹಣ, ಯಾರ ಹತ್ರ ನೀವು ಹಣವನ್ನ ವಾಪಸ್ ಇಸ್ಕೊಂಡಿದ್ದೀರಿ, ನ್ಯಾಯವಾಗಿ ವಾಪಸ್ ಕೊಟ್ಬಿಡಿ. ಕೊಟ್ಟು ನೋಡಿ, ಆಗ universe ನಿಮಗೆ ಕೋಟಿ ಕೋಟಿ ಪಾಲು ಜಾಸ್ತಿ ಹಣ ಕೊಡುತ್ತೆ. ದಯಮಾಡಿ ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಮನಸ್ಸಿನಲ್ಲಿ ಪ್ರತಿಯೊಬ್ಬರಲ್ಲಿ ಕೂಡ ಜಾಗೃತಿ ಆಗಿರುತ್ತೆ. ಯಾರ ಹತ್ರನಾದ್ರೂ ನೀವು ಹತ್ತು ರೂಪಾಯಿ ಇಸ್ಕೊಂಡಿದ್ರು ಕೂಡ, ನೂರು ರೂಪಾಯಿ ಇಸ್ಕೊಂಡಿದ್ರು ಕೂಡ, ಸಾವಿರ ರೂಪಾಯಿ ಇಸ್ಕೊಂಡಿದ್ರು ಕೂಡ, ಅದನ್ನ ಇಮಿಡಿಯೇಟ್ಲಿ ನಾನು ಅವ್ರಿಗೆ ಕೊಡಬೇಕು ಅನ್ನೋ ಭಾವನೆ ಜಾಗೃತಿ ಆಗಲಿಲ್ಲ ಅಂತಂದ್ರೆ ನನ್ನ ಹೆಸರನ್ನೇ ನಾನು ಚೇಂಜ್ ಮಾಡ್ಕೋತೀನಿ, ಚಾಲೆಂಜ್ ಮಾಡ್ತೀನಿ. ಅಂತಹ ಪವರ್ಫುಲ್ ಕಥೆಯನ್ನ ನಿಮಗೆ ಹೇಳಿದ್ದೀನಿ. ಈ ಕಥೆಯನ್ನ ನೀವು ಎಲ್ರಿಗೂ ಶೇರ್ ಮಾಡಿ. ಯಾರು ನಿಮ್ಮ ಹಣವನ್ನು ಇಸ್ಕೊಂಡು ಸತಾಯಿಸ್ತಾ ಇದ್ದಾರಲ್ಲ, ಆ ವ್ಯಕ್ತಿಗೆ ಮೊದಲು ಈ ವಿಡಿಯೋ ಶೇರ್ ಮಾಡಿ, ಆತ ನೋಡ್ಲಿ. ಈ ಕಥೆಯನ್ನ ಕೇಳಿದ ಮಾತ್ರಕ್ಕೆ ಆತ ನಿಮ್ಮ ಮನೆಗೆ ಬಂದು ಹಣವನ್ನು ವಾಪಸ್ ಕೊಟ್ಟೇ ಕೊಡ್ತಾನೆ, ಗ್ಯಾರಂಟಿ. ಯಾಕೆಂದ್ರೆ ನೋಡಿ, ಅಷ್ಟು ಶ್ರದ್ಧೆಯಿಂದ ಹತ್ತು ರೂಪಾಯಿ ಹತ್ತು ಕಿಲೋಮೀಟರ್ ನಡೆದು ನನ್ನದಲ್ಲ ಈ ಹಣ ಅಂತ ವಾಪಸ್ ಮುಟ್ಟಿ ಮುಟ್ಸಿದ್ಲಲ್ಲ ಕಮಲಮ್ಮ ಅಜ್ಜಿ, ಅವರಿಗೆ universe ಕೊಟ್ಟದ್ದು ಎಷ್ಟು? ಹತ್ತು ರೂಪಾಯಿಗೆ ಬದಲಾಗಿ ಲಕ್ಷ ರೂಪಾಯಿನ ಕರುಣಿಸ್ತು. ಇನ್ನ ಬೇರೆಯವರ ಹಣ ಇಟ್ಕೊಂಡು ನೀವು ಕೂತಿದ್ದೀರಾ, universe ನಿಮ್ಮ ಭಾಗ್ಯವನ್ನೇ ಲಾಕ್ ಮಾಡಿಬಿಡುತ್ತೆ. ಬೇಡ, ಕೊಟ್ಬಿಡಿ ವಾಪಸ್. ಯಾರ ಹಣ ವಾಪ ಇಸ್ಕೊಂಡಿದ್ದೀರಿ ಅವ್ರಿಗೆ ಎಷ್ಟು ಇಸ್ಕೊಂಡಿದ್ದೀರಿ ಅಷ್ಟು ಕೊಟ್ಬಿಡಿ. ಇದು ಒಂದನೇ ಉಪಾಯ. ಎರಡನೇದು ನೋಡಿ, ಯಾರು ಹಣ ಕೊಟ್ಟು ತುಂಬಾ ನೊಂದಿದ್ದೀರಿ, ಬೆಂದಿದ್ದೀರಿ, ಸಾಲದಲ್ಲಿದ್ದೀರಿ, ಮನೆಯಲ್ಲಿ ಒಂದು ಚಿಕ್ಕ ವಸ್ತು ಇಟ್ಟು ಪೂಜೆ ಮಾಡಿ ದೇವ್ರ ಮನೆಯಲ್ಲಿ. ನೋಡಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ, ಇದನ್ನ ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಯಾರು ನೀವು ಹಣವನ್ನು ಕೊಟ್ಟು ತುಂಬಾ ಫೀಲ್ ಆಗ್ತಾ ಇದ್ದೀರಿ, ನಾ ಗುರುಗಳೇ ಅವ್ರು ನನ್ನ ಹತ್ರ ಐದು ಲಕ್ಷ ಹಣ ಇಸ್ಕೊಂಡಿದ್ದಾರೆ, ಹತ್ತು ಲಕ್ಷ ಹಣ ಇಸ್ಕೊಂಡಿದ್ದಾರೆ, ವಾಪಸ್ ಕೊಡ್ತಾ ಇಲ್ಲ, ಬಂಗಾರದ ಒಡವೆ ಇಸ್ಕೊಂಡಿದ್ದಾರೆ, ವಾಪಸ್ ಕೊಡ್ತಾ ಇಲ್ಲ, ಸಾಲ ತೀರ್ತಾ ಇಲ್ಲ, ಇಂಥದ್ದಕ್ಕೆಲ್ಲ ಎರಡನೇ ರಾಮಬಾಣ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿದ್ರೆ ಕೊಟ್ಟ ಹಣ ವಾಪಸ್ ಬರುತ್ತೆ, ಸಾಲ ತೀರುತ್ತೆ. ಈ ಯಂತ್ರವನ್ನ ಜೀತ್ ಮೀಡಿಯಾದಲ್ಲಿ ನಾವು ತಯಾರಿಸಿದ್ದೀವಿ, ಸಿದ್ಧಿ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀವಿ. ಇಲ್ಲಿ ಕಾಣಿಸುವಂತ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಗುರುಗಳು ಲೈವ್ ಅಲ್ಲಿ ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ಕಳಿಸಿ ಅಂತ ಹೇಳಿ ಹದಿನೈದರಿಂದ ಮೂವತ್ತು ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ಅದನ್ನಿಟ್ಟು ಶ್ರದ್ಧೆಯಿಂದ ಪೂಜೆ ಮಾಡಿ ಕೊಟ್ಟ ಹಣ ವಾಪಸ್ ಬರುತ್ತೆ, ಸಾಲನೂ ಕೂಡ ಮಂಜಿನಂತೆ ಕರಗುತ್ತೆ. ಇದು ಎರಡನೇ ಉಪಾಯ. ಮೂರನೇ ಉಪಾಯ ವೀಕ್ಷಕರೇ, ಯಾರು ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ವಾಪಸ್ ಬರ್ತಾ ಇಲ್ಲ ಅಂತ ನೊಂದಿದ್ದೀರಿ, ಬೆಂದಿದ್ದೀರಿ ಅಂತವರು ನಲವತ್ತೊಂದು ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಹೋಗಿಬಿಟ್ಟು, ಗೋಧೂಳಿ ಸಮಯ ಅಂದ್ರೆ ಸೂರ್ಯ ಮುಳುಗಿರ್ತಾನೆ, ಕತ್ಲಾಗಿರಲ್ಲ, ಅಂತ ಸಂದರ್ಭದಲ್ಲಿ ಐದು ಸ್ವೀಟ್ ಪಾನನ್ನ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಸಾಂದರ್ಭಿಕ ಚಿತ್ರವನ್ನ ಇಲ್ಲಿ ನೋಡ್ತಾ ಇದ್ದೀರಿ. ಐದು ಸ್ವೀಟ್ ಪಾನ್, ಪಾನ್ ಅಂಗಡಿಗಳಲ್ಲಿ ಸಿಹಿ ಪಾನ್ ಅಂದ್ರೆ ಕೊಡ್ತಾರೆ, ಅದರಲ್ಲಿ ತಂಬಾಕು ಗಿಂಬಾಕು ಯಾವುದೇ ವಸ್ತುಗಳನ್ನ ಆಡ್ ಮಾಡಿರೋದಿಲ್ಲ, ಕೇವಲ ವೀಳ್ಯದೆಲೆ, ಆಮೇಲೆ ಅದರಲ್ಲಿ ಆ ಏನ್ ಹೇಳ್ತೀರಾ ನೀವು, ಗುಲಾಬಿ ಹೂವಿನಿಂದ ಮಾಡಿರ್ತಾರಲ್ಲ ಅದಕ್ಕೆ, ಅದು ಈ ಕ್ಷಣಕ್ಕೆ ನನಗೆ ಬರ್ತಾ ಇಲ್ಲ, ಆ ಆ ವಸ್ತುವನ್ನ ಆಡ್ ಮಾಡಿರ್ತಾರೆ. ಗುಲ್ಕನ್, ಹಾ ಗುಲ್ಕನ್ ಅಂತ ಹೇಳ್ತಾರೆ. ಆಮೇಲೆ ಅದಕ್ಕೆ ಬಡೆ ಸೊಪ್ಪು, ಸೋಂಪು ಕಾಳು ಅಂತ ಹೇಳ್ತಾರೆ, ಅದನ್ನ ಆಡ್ ಮಾಡಿರ್ತಾರೆ. ಶುದ್ಧವಾಗಿ ಸಾತ್ವಿಕವಾಗಿ ರೆಡಿ ಮಾಡಿರ್ತಾರೆ. ಈ ರೀತಿಯ ಐದು ಸ್ವೀಟ್ ಪಾನ್ ನೀವು ಮನೆಯಲ್ಲೂ ಕೂಡ ಮಾಡ್ಕೋಬಹುದು. ವೀಳ್ಯದೆಲೆ ತಗೊಂಬನ್ನಿ, ಗುಲ್ಕನ್ ತಗೊಂಬನ್ನಿ, ಆಮೇಲೆ ಅಡಿಕೆ ತಗೊಂಬನ್ನಿ, ಬಡೆ ಸೊಪ್ಪು ತಗೊಂಬನ್ನಿ. ಈ ವಸ್ತುಗಳನ್ನ ನೀವು ಯೂಟ್ಯೂಬ್ ಅಲ್ಲಿ ಕೂಡ ನೋಡಿ ಕಲಿಬಹುದು. Sweet paan, how to make sweet paan ಅಥವಾ ಸ್ವೀಟ್ ಪಾನ್ ಮಾಡುವ ವಿಧಾನ ಅಂತ ಯೂಟ್ಯೂಬ್ ಅಲ್ಲಿ ಕೇಳಿದ್ರೆ ತೋರಿಸುತ್ತೆ. ಅದನ್ನ ನೋಡ್ಕೊಂಡ್ಬಿಟ್ಟು ಐದು ಸ್ವೀಟ್ ಪಾನ್ ನೀವೇ ನಿಮ್ಮ ಕೈಯಾರೆ ಶುದ್ಧಿಯಾಗಿ ರೆಡಿ ಮಾಡ್ಕೊಂಡ್ಬಿಟ್ಟು ಸಾಯಂಕಾಲ ಇದನ್ನ ನೀವು ನಲವತ್ತೊಂದು ವಾರ ನೀವು ಕೊಡ್ತೀರಿ ಅಂತಂದ್ರೆ ನೀವೇ ಕೊಡಬೇಕು, ಬೇರೆಯವರು ನಿಮ್ಮ ಕೈಯಲ್ಲಿ ನಿಮ್ಮ ಪರವಾಗಿ ಕೊಡಕ್ಕಾಗೋದಿಲ್ಲ. ಒಬ್ರು ಅಣ್ಣ, ನೆಕ್ಸ್ಟ್ ವಾರ ತಮ್ಮ, ನೆಕ್ಸ್ಟ್ ವಾರ ಅಕ್ಕ, ಹಂಗಿಲ್ಲ. ಯಾರು ಕೊಡ್ತೀರಿ ಸಂಕಲ್ಪ ಮಾಡ್ಕೊಂಡು ಕೊಟ್ಟ ಹಣ ವಾಪಸ್ ಬರಬೇಕು ಅಂತ ಅವರೇ ಕೊಡ್ಬೇಕು. ಅಕಸ್ಮಾತ್ ಮುಟ್ಟಿನ ಒಂದು ದಿನಗಳಲ್ಲಿರ್ಬೋದು ಸ್ತ್ರೀಯರಿಗೆ, ಆ ಶನಿವಾರ ಬಿಟ್ಬಿಡಿ, ಮತ್ತೆ ನೆಕ್ಸ್ಟ್ ಶನಿವಾರ ಕೊಡಿ. ಎಂಟು ವಾರ ಕೊಟ್ಟಿದ್ರೆ ಅದನ್ನ ನೆಕ್ಸ್ಟ್ ಒಂಬತ್ತನೇ ವಾರ ಅಂತಾನೆ ಕೌಂಟ್ ಮಾಡ್ಕೋಬಹುದು. ಊರಿಗೆ ಹೋಗೋದಿದ್ರೆ ಆ ಶನಿವಾರ ಬಿಟ್ಟು ಮತ್ತೆ ನೆಕ್ಸ್ಟ್ ಶನಿವಾರ ಕೊಡಿ. ನಲವತ್ತೊಂದು ಶನಿವಾರ ಯಾರು ಆಂಜನೇಯನ ದೇವಾಲಯದಲ್ಲಿ ಐದು ಸ್ವೀಟ್ ಪಾನನ್ನ ಕಟ್ಟಿಸಿ ನೋಡಿ, ಸ್ವೀಟ್ ಪಾನ್ ಒಳಗಡೆ ಇಷ್ಟೆಲ್ಲ ಸಾಮಗ್ರಿಗಳು ಬರುತ್ತೆ, ಶುದ್ಧವಾಗಿರುತ್ತೆ. ಇದು ಎಲೆ, ವೀಳ್ಯದೆಲೆ ಮೇಲೆ ಸ್ವೀಟ್ ಪಾನ್ ಸಾಂದರ್ಭಿಕ ಚಿತ್ರ. ಐದೈದು ಸ್ವೀಟ್ ಪಾನನ್ನ ಆಂಜನೇಯನ ಪಾದಕ್ಕೆ ಶನಿವಾರ ಯಾರು ಕೊಡ್ತಾ ಬರ್ತಾರೋ ಕೊಟ್ಬಿಡ್ಬೇಕು. ಕೊಟ್ಬಿಟ್ಟು ಸ್ವಾಮಿ ಪಾದಕ್ಕಿಟ್ಟು ವಾಪಸ್ ಇಸ್ಕೋಬಾರ್ದು, ಅದು ಆಂಜನೇಯ ಸ್ವಾಮಿಗೆ. ಸ್ವೀಟ್ ಪಾನನ್ನ ಶನಿವಾರ ನಲವತ್ತೊಂದು ಶನಿವಾರ ಐದೈದು ಸ್ವೀಟ್ ಪಾನ್ ಕೊಟ್ಟು ಆಂಜನೇಯನ ದೇವಸ್ಥಾನದಲ್ಲಿ ಕೂತು ಹನುಮಾನ್ ಚಾಲೀಸ ಓದಬೇಕು ಒಂದು ಸಲ. ಇದರಿಂದ ಕೊಟ್ಟ ಹಣ ವಾಪಸ್ ಬರುತ್ತೆ. ಹನುಮಾನ್ ಚಾಲೀಸ ಓದಬೇಕಾದ್ರೆ ಕೊನೆಗೆ ಒಂದು ಸಾಲ ಬರುತ್ತೆ, ತುಳಸಿ ದಾಸ ಸದಾ ಹರಿಚೀರ ಅಂತ. ಆ ತುಳಸಿ ದಾಸ ಹೆಸರಲ್ಲಿ ನಿಮ್ಮ ಹೆಸರು ಹಾಕೋಬೇಕು. ಉದಾಹರಣೆಗೆ ಮಹೇಶ್ ಅಂತ ನಿಮ್ಮ ಹೆಸರಿದ್ರೆ ಮಹೇಶ ದಾಸ ಸದಾ ಹರಿಚೀರ ಅಂತ. ನಿಮ್ಮ ಹೆಸರು ರಶ್ಮಿ ಅಂತ ಇದ್ರೆ ರಶ್ಮಿ ದಾಸ ಸದಾ ಹರಿಚೀರ ಅಂತ ಹಾಕೋಬೇಕು. ಅದೊಂದು ಅಲ್ಲಿ ಹಾಕೊಂಡು ಓದಿ. ಐದು ಸ್ವೀಟ್ ಪಾನ್ ಕೊಡಿ. ನಲವತ್ತೊಂದು ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ವಾಪಸ್ ತಗೋಬೇಡಿ, ಸ್ವಾಮಿ ಪಾದಕ್ಕೆ ಬಿಟ್ಟುಬಿಡಿ. ಕೊಟ್ಟ ಹಣ ವಾಪಸ್ ಬರಲಿ ಅಂತ ಪ್ರಾರ್ಥನೆ ಮಾಡಿ ಹನುಮಾನ್ ಚಾಲೀಸ ಓದಿ ಬಂದುಬಿಡಿ. ನಲವತ್ತೊಂದು ಶನಿವಾರ ಈ ಕ್ರಮ ಮಾಡ್ಕೊಳ್ಳಿ, ಕೊಟ್ಟ ಹಣ ವಾಪಸ್ ಬರುತ್ತೆ, ಅವರಾಗೆ ಅವರು ಮನೆಗೆ ತಂದು ಕೊಡ್ತಾರೆ. ಮೊದಲನೆಯದ್ದು ಕಥೆಯನ್ನ ಕೇಳಿದ್ದೀರಿ, ಮೈ ಜುಮ್ಮೆನಿಸುವಂತ ಕಥೆ ಹೇಳಿದ್ದೀನಿ. ಎರಡನೇದು ಶ್ರೀಚಕ್ರ ಯಂತ್ರ ಯಂತ್ರ ಇಟ್ಟು ಮನೇಲಿ ಪೂಜೆ ಮಾಡಿ ಕೊಟ್ಟ ಹಣ ವಾಪಸ್ ಬರುತ್ತೆ, ಸಾಲ ತೀರುತ್ತೆ. ಮೂರನೇದು ಸ್ವೀಟ್ ಪಾನ್. ಮೂರು ರೆಮಿಡಿ ಹೇಳಿದ್ದೀನಿ, ಮೂರಕ್ಕೆ ಮೂರು ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಮತ್ತೆ ಇಂತಹ ಅಪರೂಪದ ವಿಭಿನ್ನ ವಿಶಿಷ್ಟ ನೀವು ಕೇಳಿರಲಾರ್ದಂತಹ ರೆಮಿಡಿಯೊಂದಿಗೆ, ಉಚಿತ ರೆಮಿಡಿಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ನಾಳೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳಿತಾಗಬೇಕು ಅನ್ನೋದೇ ನನ್ನ ಉದ್ದೇಶ. ಮತ್ತೆ ಬರ್ತೀನಿ ನಾಳೆ ಸಂಜೆ. ನಮಸ್ಕಾರ ವೀಕ್ಷಕರೇ.